ಗಡಿಯಲ್ಲಿ ಪಾಕ್ ಸೇನೆಯ ಪುಂಡಾಟ ಮುಂದುವರೆದಿದೆ. Kashmir ದ ಐದು ಕಡೆಗಳಲ್ಲಿ ಅಪ್ರಚೋದಿತ ಗುಂಡಿನ ದಾಳಿ ನಡೆದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಭಾರೀ ಶೆಲ್ ದಾಳಿಯಿಂದ ಒಂಬತ್ತು ತಿಂಗಳ ಮಗುವೊಂದು ಸಾವನ್ನಪ್ಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪಾಪಿ ಪಾಕಿಸ್ತಾನದ ಸೈನಿಕರು ಮಕ್ಕಳನ್ನ ಗುರಿಯಾಗಿಸಿ ಈ ರೀತಿಯಾದಂತಹ ಫೈರಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಪಾಕಿಸ್ತಾನ ತನ್ನ ಕಪಟ ಬುದ್ಧಿಯನ್ನ ಮುಂದುವರಿಸಿದೆ. ಮೊನ್ನೆ ತಾನೇ ಇಮ್ರಾನ್ ಖಾನ್ ಅವರು ಜಂಟಿ ಅಧಿವೇಶನದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ಪೀಸ್ ಗೆಸ್ಚರ್ ಹಿನ್ನೆಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಭಾರತದೊಂದಿಗೆ ವ್ಯವಹರಿಸ್ತೀವಿ, ಜೊತೆಗೆ ನಮ್ಮ ಏನು ಅಭಿನಂದನ್ ಅವರನ್ನ ಕೂಡ ವಾಪಸ್ ಕಳಿಸಿದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಆದ್ರೆ ಆಯ್ತು, ಪಾಕಿಸ್ತಾನ ಸರಿ ಹೋಗ್ಬಿಡ್ತು ಅಂತ ನಾವು ಖಂಡಿತವಾಗಿಯೂ ಅಂದ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ಗಡಿಯಲ್ಲಿ ತನ್ನ ಅಪ್ರಚೋದಿತ ದಾಳಿಯನ್ನ ಮುಂದುವರಿಸಿದೆ. ಅದು ಕೂಡ ಈ ಬಾರಿ ಮಕ್ಕಳನ್ನ, ನಾಗರಿಕರನ್ನ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ಆ ದಾಳಿಯನ್ನ ನಡೆಸ್ತಾ ಇದೆ. ಈ ಕಾರಣಕ್ಕಾಗಿನೇ ಒಂಬತ್ತು ತಿಂಗಳ ಮಗುವೊಂದು ಮೃತಪಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ.